ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಪದೇ ಪದೇ ಮುನ್ನೆಲೆಗೆ ಬರ್ತಾ ಇರುವಂತ ಒಂದು ಎರಡು ವಿಚಾರ ಅಂದ್ರೆ, ಒಂದು ಮುಖ್ಯಮಂತ್ರಿ ಬದಲಾವಣೆ ವಿಚಾರ, ಇನ್ನೊಂದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ವಿಚಾರವಾಗಿ ಪದೇ ಪದೇ ಸಿದ್ದರಾಮಯ್ಯನವರ ಬಣ ಹಾಗೂ ಡಿ ಕೆ ಶಿವಕುಮಾರ್ ಅವರ ಬಣದ ನಡುವೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಏಕೆಂದ್ರೆ ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಸರ್ಕಾರ ರಚನೆಯ ಸಂದರ್ಭದಲ್ಲಿ ಅಧಿಕಾರ ಹಂಚಿಕೆ ವಿಚಾರವಾಗಿ ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆ ಆಗಿತ್ತು, ಒಪ್ಪಂದ ಆಗಿತ್ತು ಅನ್ನುವಂತ ಒಂದು ಮಾತನ್ನ ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಒಂದು ಹೇಳಿಕೆಯನ್ನ ನೀಡ್ತಾರೆ. ಆ ಒಂದು ಹೇಳಿಕೆಯಿಂದಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಸಂಚಲನವನ್ನು ಸಹ ಸೃಷ್ಟಿತ್ತು. ಆದ್ರೆ ಈ ಒಂದು ಹೇಳಿಕೆಗೆ ಏನು ಬಹಿರಂಗವಾಗಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಏನು ಡಿ ಕೆ ಶಿವಕುಮಾರ್ ಬಣ ಮತ್ತೆ ಸಿದ್ದರಾಮಯ್ಯನವರ ಬಣ ಹೇಳಿಕೆಯನ್ನ ನೀಡ್ತಾ ಇತ್ತು, ಆ ಒಂದು ಹೇಳಿಕೆಗೆ ಕಾಂಗ್ರೆಸ್ ಹೈಕಮಾಂಡ್ ಬ್ರೇಕ್ ಹಾಕಿತ್ತು. ಇಷ್ಟು ದಿನಗಳ ಕಾಲ ತಣ್ಣಗಿದ್ದಂತಹ ಕಾಂಗ್ರೆಸ್ ಪಾಳಿಯ ಇದೀಗ ಅಸಮಾಧಾನಿಯ ಜ್ವಾಲೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಒಂದು ಕಡೆ ಪಂಚ ಗ್ಯಾರಂಟಿಗಳನ್ನ ತಂದಂತಹ ಕಾಂಗ್ರೆಸ್ ಸರ್ಕಾರ ಆ ಒಂದು ಪಂಚ ಗ್ಯಾರಂಟಿಗಳಿಂದಲೇ ಆರ್ಥಿಕವಾಗಿ ಹೊರೆ ಹಾಕ್ತಾ ಇದೆ. ನಮ್ಮ ಒಂದು ಕ್ಷೇತ್ರಕ್ಕೆ ಬರಬೇಕಾದಂತ ಒಂದು ಅನುದಾನ ನಮಗೆ ಸರಿಯಾಗಿ ಬರ್ತಾ ಇಲ್ಲ ಅನ್ನುವಂತ ಒಂದು ಮಾತನ್ನ ಸ್ವಪಕ್ಷದ ಕಾಂಗ್ರೆಸ್ ನಾಯಕರೇ ಸಹ ಹೇಳ್ತಾ ಇದ್ದಾರೆ. ಒಂದು ಕಡೆ ವಿಪಕ್ಷಗಳು ಹೇಳುವುದು ಸರ್ವೇ ಸಾಮಾನ್ಯ, ಆದ್ರೆ ಕಾಂಗ್ರೆಸ್ ನಾಯಕರೇ ಹೇಳ್ತಾ ಇರೋದು ಎಲ್ಲೊಂದ್ ಕಡೆ ಈ ಒಂದು ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಈ ಒಂದು ಅಸಮಾಧಾನವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ D C M D K Shivakumar ಅವರು ಬಗೆಹರಿಸ್ತಾರೆ ಅನ್ನುವಂತ ಒಂದು ಚರ್ಚೆಯು ಸಹ ಈಗಾಗಲೇ ಶುರುವಾಗಿದೆ. ಆದ್ರೆ ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಏನು ಏನು ಸಹಕಾರ ಸಚಿವರಾದಂತಹ ಕೆ ಎನ್ ರಾಜಣ್ಣ ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ಸೆಪ್ಟೆಂಬರ್ ನಲ್ಲಿ ಮಹಾಕ್ರಾಂತಿ ಆಗುತ್ತೆ ಅನ್ನುವಂತ ಒಂದು ಹೇಳಿಕೆಯನ್ನ ಕೆ ಎನ್ ರಾಜಣ್ಣ ಅವರು ನೀಡ್ತಾರೆ. ಆ ಒಂದು ಹೇಳಿಕೆ ಹಿಂದೆ ಸಾಕಷ್ಟು ಲೆಕ್ಕಾಚಾರಗಳಿದೆ. ಯಾಕಂದ್ರೆ ಸರ್ಕಾರ ಈಗಾಗಲೇ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರೈಸಿದೆ ಮೇ ತಿಂಗಳಿಗೆ. ಮುಂದಿನ ನವೆಂಬರ್ ತಿಂಗಳಿಗೆ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗುತ್ತೆ. ಎರಡೂವರೆ ವರ್ಷದ ಬಳಿಕ ಸಿದ್ದರಾಮಯ್ಯನವರು ಬದಲಾಗ್ತಾರೆ. ಯಾಕೆಂದ್ರೆ ಅಧಿಕಾರ ಹಂಚಿಕೆಯ ಸೂತ್ರ ಒಪ್ಪಂದದ ಆಗಿದ್ದೇ ಆಗಿದ್ದೇ ಆದಲ್ಲಿ ನವೆಂಬರ್ಗೆ ಸಿದ್ದರಾಮಯ್ಯನವರು ಬದಲಾಗ್ತಾರಾ? ಈ ಒಂದು ಕೆ ಎನ್ ರಾಜಣ್ಣ ಅವರ ಒಂದು ಹೇಳಿಕೆಯ ಯಾವೆಲ್ಲ ಲೆಕ್ಕಾಚಾರ ಇದೆ ಅನ್ನೋದನ್ನ ನಾವೀಗಾಗಲೇ ಗಮನಿಸಬಹುದು. ಆ ಈ ಒಂದು ವಿಚಾರದಲ್ಲಿ ಅಂದ್ರೆ ಕೆ ಎನ್ ರಾಜಣ್ಣ ಅವರು ಮೂಲತಃ ತುಮಕೂರಿನವರು ಆಗಿದ್ರು ಸಹ ಎಲ್ಲೊಂದ್ ಕಡೆ ಕೆ ಎನ್ ರಾಜಣ್ಣ ಅವರಿಗೆ ಸಂಬಂಧಿಸಿದಂತ ಒಂದು ಸಿಡಿ ವಿಚಾರ ಆಗಿರ್ಬೋದು ಅಥವಾ ಹನಿ ಟ್ರ್ಯಾಪ್ ವಿಚಾರವಾಗಿಯೂ ಸಹ ಸಾಕಷ್ಟು ಚರ್ಚೆಯಲ್ಲಿತ್ತು. ಆ ಒಂದು ಬೆಳವಣಿಗೆಗಳ ನಂತರ ಕೆ ಎನ್ ರಾಜಣ್ಣ ಅವರು ಸೈಲೆಂಟ್ ಆಗಿದ್ರು. ಆದ್ರೆ ಇದೀಗ ದಿಢೀರನೆ ಸೆಪ್ಟೆಂಬರ್ನಲ್ಲಿ ಮಹಾಕ್ರಾಂತಿ ಆಗುತ್ತೆ ಕಾಂಗ್ರೆಸ್ ಪಾಳ್ಯದಲ್ಲಿ ಎನ್ನುವಂತ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಏನಪ್ಪಾ ಅದು ಕ್ರಾಂತಿ ಅನ್ನೋದನ್ನ ನಾವು ನೋಡೋದಾದ್ರೆ, ಈಗಾಗಲೇ ಕಾಂಗ್ರೆಸ್ ಪಾಳ್ಯದಲ್ಲಿ ಸಿದ್ದರಾಮಯ್ಯನವರ ಬದಲಾವಣೆ ಒಂದ್ ಕಡೆ ಆದ್ರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಇನ್ನೊಂದ್ ಕಡೆ ಆಗಿದೆ. ಆದ್ರೆ ಈ ಎರಡು ವಿಚಾರವನ್ನ ಸದ್ಯ ಹೈಕಮಾಂಡ್ ನಾಯಕರು ಸಹ ಚರ್ಚೆಯನ್ನ ನಡೆಸ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಏನು ಕೆ ಎನ್ ರಾಜಣ್ಣ ಅವರು ಕೊಟ್ಟಂತಹ ಒಂದು ಸುಳಿವೇನು ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತ ಒಂದು ವಿಚಾರ. ಈಗಾಗಲೇ ರಾಹುಲ್ ಗಾಂಧಿ ವಿದೇಶದಿಂದ ವಾಪಸ್ಸಾದ ಬೆನ್ನಲ್ಲೇ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರ್ಬೋದು, ಹಾಗೆ ಉಪಮುಖ್ಯಮಂತ್ರಿಯಾದಂತಹ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ತೆರಳುವಂತ ಒಂದು ಸಾಧ್ಯತೆ ಇದೆ. ಈ ಹಿಂದೆಯೂ ಸಹ ಮಲ್ಲಿಕಾರ್ಜುನ್ ಖರ್ಗೆ ಕಾಂಗ್ರೆಸ್ನ ಹಿರಿಯ ನಾಯಕರನ್ನ ಕೆ ಸಿ ವೇಣುಗೋಪಾಲ್ ಅವರನ್ನ ಸಹ ಈಗಾಗಲೇ ಸಿದ್ದರಾಮಯ್ಯನವರು ಭೇಟಿಯನ್ನ ಮಾಡಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಚಿವರು ಸಹ ಸಿದ್ದರಾಮಯ್ಯನವರಿಗೆ ಸಾಥ್ ಕೊಟ್ಟಿದ್ರು. ಕಾಂಗ್ರೆಸ್ನಲ್ಲಿ ಆಗಿರುವಂತಹ ಒಂದು ಸೆಪ್ಟೆಂಬರ್ನಲ್ಲಿ ಆಗಲಿರುವಂತಹ ಒಂದು ಬದಲಾವಣೆಗೆ ಏನು ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ. ಯಾಕೆಂದ್ರೆ ಮೊದಲ ದಿನದಿಂದಲೂ ಸಹ ಎಲ್ಲೊಂದ್ ಕಡೆ ಸಚಿವ ಸಂಪುಟ ರಚನೆ ಆದ ಸಂದರ್ಭದಲ್ಲೂ ಸಹ ಸಾಕಷ್ಟು ಜನ ಆ ಮಂತ್ರಿ ಪದವಿಯನ್ನ ಕಳೆದುಕೊಂಡಂತಹ ಸಾಕಷ್ಟು ಹಿರಿಯ ಶಾಸಕರು ಬಹಿರಂಗವಾಗಿ ಸರ್ ಏನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ನಾಯಕರ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು. ಆದ್ರೆ ಇದೀಗ ಏನು ಸೆಪ್ಟೆಂಬರ್ನಲ್ಲಿ ಮಹಾಕ್ರಾಂತಿ ಆಗುತ್ತೆ ಅನ್ನುವಂತ ಒಂದು ಹೇಳಿಕೆ ಹಿಂದೆ ಎಲ್ಲೊಂದ್ ಕಡೆ ಕಾಂಗ್ರೆಸ್ನಲ್ಲಿ ಇನ್ನೂ ಸಹ ಅಸಮಾಧಾನ ಭುಗಿಲೇಳುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋದು ಸಹ ಈಗಾಗಲೇ ಗಮನಿಸಬಹುದು. ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಸಂಪುಟ ಪುನರ್ರಚನೆಗೆ ಕೈ ಹಾಕಿದೆ ಅನ್ನುವಂತ ಒಂದು ಸುಳಿವನ್ನ ಈಗಾಗಲೇ ಕೆ ಎನ್ ರಾಜಣ್ಣ ಅವರು ಬಿಟ್ಕೊಟ್ಟಿರುವಂತದ್ದು. ಅಂದ್ರೆ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ, ಅಂದ್ರೆ ಅಕ್ಟೋಬರ್ ಮೊದಲ ವಾರ ಅಥವಾ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಏನು ಕೆ ಎನ್ ರಾಜಣ್ಣ ಅವರು ಹೇಳಿರುವಂತದ್ದು. ಅಂದ್ರೆ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಕಾಂಗ್ರೆಸ್ನಲ್ಲಿ ಇರುವಂತಹ ಸಚಿವರಲ್ಲಿ ಸಾಕಷ್ಟು ಜನ ಸಚಿವರಿಗೆ ಹೈಕಮಾಂಡ್ ಕೋಕ್ ಅನ್ನ ಕೊಡಲಿದೆ. ಆ ಒಂದು ಸಚಿವರ ಒಂದು ಯಾರೆಲ್ಲ ಈ ಒಂದು ಸಚಿವ ಸ್ಥಾನದಲ್ಲಿ ಈ ಬಾರಿ ಸಚಿವ ಸ್ಥಾನವನ್ನ ಕಳ್ಕೊಳ್ತಾರೆ, ಯಾರು ಹೊಸಬರಿಗೆ ಅವಕಾಶವನ್ನ ಹೈಕಮಾಂಡ್ ಕೊಡುತ್ತೆ ಅನ್ನೋದು ಸಹ ಈಗಾಗಲೇ ಸಾಕಷ್ಟು ಕುತೂಹಲವನ್ನ ಸಹ ಹೆಚ್ಚಿಸಿರುವಂತವು. ಅಷ್ಟಕ್ಕೂ ಸಚಿವ ಸಂಪುಟ ಪುನರಚನೆ ಆದ್ರೆ ಯಾರನ್ನೆಲ್ಲ ಕೈ ಬಿಡ್ತಾರೆ, ಯಾರೆಲ್ಲ ಸೇರ್ಪಡೆ ಆಗ್ತಾರೆ ಅನ್ನೋದು ಸಹ ಸದ್ಯಕ್ಕೆ ಇರುವಂತಹ ಸಾಕಷ್ಟು ಕುತೂಹಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಜನ ಹಿರಿಯ ಶಾಸಕರು ಏನು ಹಿರಿಯ ಸಾಕಷ್ಟು ಹಿರಿಯ ಶಾಸಕರಿದ್ದಾರೆ. ಆರ್ ವಿ ದೇಶಪಾಂಡೆ ಇರ್ಬೋದು, ಬಿ ಕೆ ಹರಿಪ್ರಸಾದ್ ಸೇರಿದಂತೆ ಸಾಕಷ್ಟು ಜನ ಹಿರಿಯ ಶಾಸಕರು ಬಹಿರಂಗವಾಗಿ ಸಹ ನಾವು ಸಹ ಸಚಿವ ಸಂಪುಟದ ಆಕಾಂಕ್ಷಿಗಳು, ಸಚಿವ ಮಂತ್ರಿಗಿರಿಯ ಆಕಾಂಕ್ಷಿಗಳು ಅನ್ನುವಂತ ಒಂದು ಹೇಳಿಕೆಯನ್ನ ನೀಡ್ತಾನೆ ಬಂದಿದ್ದಾರೆ. ಈಗಾಗಲೇ ಸರ್ಕಾರ ಎರಡು ವರ್ಷ ಪೂರೈಸಿದೆ, ಈಗಲಾದ್ರೂ ನಮಗೆ ಸಚಿವ ಸಂಪುಟ ಬೇಕೇ ಬೇಕು ಅನ್ನುವಂತ ಒಂದು ಹೇಳಿಕೆಯನ್ನ ಈಗಲೂ ಸಹ ಬಹಿರಂಗವಾಗಿ ಕಾಂಗ್ರೆಸ್ನ ಸಾಕಷ್ಟು ಹಿರಿಯ ಶಾಸಕರು ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು. ಆದ್ರೆ ಸಚಿವ ಸಂಪುಟ ಪುನರ್ರಚನೆ ಆದಷ್ಟು ಶೀಘ್ರದಲ್ಲಿ ಆಗ್ಬೇಕು ಅನ್ನೋದು ಸಹ ಕಾಂಗ್ರೆಸ್ನ ಹಿರಿಯ ನಾಯಕರ ಮಾತಾಗಿದೆ. ಅದರಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಸಾಕಷ್ಟು ಹಗರಣಗಳ ವಿಚಾರವಾಗಿ ಏನು ವಿಪಕ್ಷಗಳು ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿರುವಂತದ್ದು. ಅದೇ ಅಲ್ಲದೆ ಯಾವೆಲ್ಲ ಒಂದು ಸಚಿವರನ್ನ ಮಂತ್ರಿ ಸ್ಥಾನದಿಂದ ಇಳಿಸ್ತಾರೆ, ಅವರ ಒಂದು ಎರಡು ವರ್ಷಗಳ ಒಂದು ಕಾರ್ಯವೈಖರಿಯ ರಿಪೋರ್ಟ್ ಹೇಗಿದೆ, ಯಾವ ಆಧಾರದ ಮೇಲೆ ಸಚಿವರನ್ನ ಕೆಳಗೆ ಇಳಿಸ್ತಾರೆ ಅನ್ನುವಂಥದ್ದು ಸಹ ನಾವೀಗಾಗಲೇ ಗಮನಿಸಬೇಕಾಗಿದೆ. ಯಾಕೆಂದ್ರೆ ಸರ್ಕಾರದ ಮಟ್ಟದಲ್ಲಿ ಯಾ ಮೊದಲಿನಿಂದಲೂ ಸಹ ಶಾಸಕರು ಸಚಿವರ ವಿರುದ್ಧವಾಗಿ ಸಹ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ. ನಮ್ಮ ಗಮನಕ್ಕೆ ತರದೆ ಸಾಕಷ್ಟು ಬದಲಾವಣೆಗಳನ್ನ ಸಚಿವರು ಮಾಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ, ಆ ಒಂದು ಬದಲಾವಣೆಗಳು ಸಹ ನಮಗೆ ಗೊತ್ತಾಗ್ತಾ ಇಲ್ಲ ಅನ್ನುವಂಥದ್ದು ಸಹ ಸ್ವಪಕ್ಷದ ಒಂದು ಶಾಸಕರ ಮಾತಾಗಿದೆ. ಹಾಗಾಗಿ ಅಳೆದು ತೂಗಿ ಯಾವೆಲ್ಲ ಲೆಕ್ಕಾಚಾರದ ಮೇಲೆ ಹೈಕಮಾಂಡ್ ಹಿರಿಯ ಸಚಿ ಹಿರಿಯ ಸಚಿವರಿಗೆ ಕೋಕ್ ಕೊಡುತ್ತಾ ಅಥವಾ ಹೊಸಬರಿಗೆ ಕೊಟ್ಟಂತ ಒಂದು ಅವಕಾಶಕ್ಕೆ ಕೋಕ್ ಕೊಡುತ್ತಾ ಅನ್ನೋದನ್ನು ಸಹ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದ್ದು. ಯಾಕಂದ್ರೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಎರಡು ದಿನಗಳ ಹಿಂದೆ ದೆಹಲಿ ಪ್ರವಾಸದ ವೇಳೆ ವರಿಷ್ಠರನ್ನ ಭೇಟಿ ಮಾಡಿರೋದು ಸಹ ಎಲ್ಲೊಂದ್ ಕಡೆ ಹಲವು ಕುತೂಹಲಕ್ಕೆ ಸಹ ಕಾರಣವಾಗಿರುವಂತದ್ದು. ಕೆ ಎನ್ ರಾಜಣ್ಣ ಅವರು ಹೇಳಿಕೆ ಅಷ್ಟೊಂದು ಸುಲಭವಾಗಿ ನಾವು ಪರಿಗಣಿಸಬಾರದು ಅನ್ನುವಂಥದ್ದು ಏನಿಲ್ಲ, ಗಂಭೀರವಾಗಿ ಪರಿಗಣಿಸಬೇಕಾದಂತಹ ಒಂದು ವಿಚಾರ. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂತದ್ದು ಕೆ ಎನ್ ರಾಜಣ್ಣ ಅವರು. ಹೀಗಾಗಿ ಆ ಒಂದು ಕೆ ಎನ್ ರಾಜಣ್ಣ ಅವರ ಒಂದು ಮಾತಿನಿಂದಾಗಿ ಎಲ್ಲ ಒಂದ್ ಕಡೆ ಸೆಪ್ಟೆಂಬರ್ ನಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂಥ ಒಂದು ಬಾವ ಬಾಂಬೆಯನ್ನು ಸಿಡಿಸಿದ್ದಾರೆ. ಅದು ನಿಜಕ್ಕೂ ಸಹ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಅಲ್ಲೋಲ ಕೊಲ್ಲೋಲವನ್ನ ಸೃಷ್ಟಿಸುತ್ತಾ ಅನ್ನೋದನ್ನ ನಾವು ಗಮನಿಸಬೇಕು. ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಯಾರನ್ನ ತೆಗೀತಾರೆ, ಯಾವ ಒಂದು ಮಾನದಂಡದ ಮೇಲೆ ಅಳೆದು ತೂಗಿ ಸರ್ಕಾರದ ಒಂದು ನಾಯಕರನ್ನ ಅಥವಾ ಒಂದು ಸಚಿವರನ್ನ ಸಂಪುಟದಿಂದ ಕೆಳಗಿಳಿಸ್ತಾರೆ ಅನ್ನೋದನ್ನ ನಾವೀಗಾಗಲೇ ಗಮನಿಸೋಣ. ಯಾರೆಲ್ಲ ಸಚಿವ ಸಂಪುಟದಿಂದ ಕೆಳಗಿಳಿತಾರೆ, ಅವರ ಕಾರ್ಯವೈಖರಿಯ ಬಗ್ಗೆ ಸಹ ಈಗಾಗಲೇ ಸ್ವಪಕ್ಷದ ನಾಯಕರ ವಿರುದ್ಧ ಸಹ ಅಸಮಾಧಾನ ಇದ್ದೇ ಇದೆ. ಈಗಾಗಲೇ ಯಾರನ್ನ ಸಚಿವ ಸಂಪುಟದಿಂದ ಕೈ ಬಿಡ್ತಾರೆ ಅನ್ನೋದನ್ನ ನಾವು ನೋಡೋದಾದ್ರೆ ಡಿ ಸುಧಾಕರ್ ಮತ್ತೆ ಕೆ ಎಚ್ ಮುನಿಯಪ್ಪನವರು. ಯಾಕೆಂದ್ರೆ ಈ ಹಿಂದೆಯೂ ಸಹ ಕೆ ಎಚ್ ಮುನಿಯಪ್ಪ ಅವರು ಹೊಸಬರಿಗೆ ಅವಕಾಶವನ್ನು ಕೊಡೋದಾದ್ರೆ ನಾನು ಸಚಿವ ಸಂಪುಟದಿಂದ ಕೆಳಗಿಳಿತೀನಿ ಅನ್ನುವಂಥ ಒಂದು ಮಾತನ್ನು ಸಹ ಹೇಳಿದ್ರು. ಅದಲ್ಲದೆ ಈಗಾಗಲೇ ಯಾರೆಲ್ಲ ಸಚಿವ ಸಂಪುಟದಿಂದ ಹೈಕಮಾಂಡ್ ಕೆಳಗಿಳಿಸುತ್ತೆ ಅನ್ನೋದನ್ನ ನಾನು ಇವಾಗಲೇ ಗಮನಿಸೋಣ. ಏನು R V Timmapur, Byrathi Suresh, Lakshmi Hebbalkar, Shivanand Patil, K N Rajanna, K H Muniyappa, K Venkatesh, D Sudhakar, Rehman, Sharanabasappa Darshanapur ಜೊತೆಗೆ ಮಕಾಳ್ ವೈದ್ಯ ವೈದ್ಯ ಅವರನ್ನು ಸಹ ಸಚಿವ ಸಂಪುಟದಿಂದ ಕೆಳಗಿಳಿಸುವಂತಹ ಒಂದು ಸಾಧ್ಯತೆ ಇದೆ. ಆದ್ರೆ ಈ ಒಂದು ಹಿರಿಯ ಸಚಿವರನ್ನ ಕೆಳಗಿಳಿಸೋದಾದ್ರೆ ಅದರಲ್ಲಿ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಸಹ ಇದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಆ ಒಂದು ಬಣದವರು ಇದ್ದಾರೆ, ಇತ ಸಿದ್ದರಾಮಯ್ಯನವರ ಬಣದವರು ಇದ್ದಾರೆ. ಯಾವ ಮಾನದಂಡದಲ್ಲಿ ಹೈಕಮಾಂಡ್ ಇವರನ್ನ ತೆಗೆದು ಹಾಕುತ್ತೆ ಅನ್ನೋದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆದ್ರೆ ಈ ಒಂದು ಸಚಿವರನ್ನ ಕೆಳಗಿಳಿಸಿದ್ದೆ ಆದಲ್ಲಿ ಯಾರಿಗೆ, ಯಾವ ಶಾಸಕರಿಗೆ, ಯಾರ ಹಿರಿಯ ನಾಯಕರಿಗೆ ಸಚಿವ ಸಂಪುಟಕ್ಕೆ ಮಣೆ ಹಾಕುತ್ತೆ ಅನ್ನೋದನ್ನ ನಾವು ನೋಡೋದಾದ್ರೆ ಪ್ರಮುಖವಾಗಿ ಈಗಾಗಲೇ ನಾನು ಹೇಳ್ದೆ, ಬಿ ಕೆ ಹರಿಪ್ರಸಾದ್ ಅವರು ಸರ್ಕಾರ ರಚನೆಯಾದ ಸಂದರ್ಭದಿಂದಲೂ ಸಹ ಸಚಿವ ಸಂಪುಟದ ಮೇಲೆ ಅಂದ್ರೆ ಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ರು. ಹಾಗಾಗಿ ಬಿ ಕೆ ಹರಿಪ್ರಸಾದ್ ಅವರನ್ನ ಈ ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ ಏನೋ ಒಂದು ಅವರ ಒಂದು ಬಹಿರಂಗವಾಗಿ ಹೇಳಿಕೆ ಕೊಡಬೇಡಿ ಅನ್ನುವಂಥದ್ದು ಸಹ ಹೇಳಿಕೆಯನ್ನ ನೀಡಿತ್ತು. ಹಾಗಾಗಿ ಬಿ ಕೆ ಹರಿಪ್ರಸಾದ್ ಅವರಿಗೆ ಈ ಬಾರಿ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಕ್ಕೇ ಸಿಗುತ್ತೆ. ಇನ್ನು ಬಿಜೆಪಿಯಿಂದ ಬಂದಂತಹ ಲಕ್ಷ್ಮಣ್ ಸವದಿ ಅವ್ರಿಗೂ ಸಹ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗುತ್ತೆ. ರೂಪಾ ಶಶಿಧರ್ ಮತ್ತೆ ಪ್ರಸಾದ್ ಅಬ್ಬಯ್ಯ, ಅಜಯ್ ಸಿಂಗ್, ಯು ಟಿ ಖಾದರ್ ಈಗಾಗಲೇ ಸ್ಪೀಕರ್ ಆಗಿದ್ದಾರೆ. ಆದರೂ ಸಹ ಯು ಟಿ ಖಾದರ್ಗೆ ಸಚಿವ ಸ್ಥಾನ ಸಿಗುವಂತಹ ಒಂದು ಸಾಧ್ಯತೆ ಇದೆ. Bangarapete Narayana Swamy, Appaji Nadagouda, B R Patil, T B Jayachandra, Tiptur Shadakshari, Belur Gopala Gopalakrishna, Magadi Balakrishna ಸೇರಿದಂತೆ ಹಲವು ನಾಯಕರಿಗೆ, ಇನ್ನೊಂದು ಶಿವಲಿಂಗೇಗೌಡರಿಗೂ ಸಹ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗಲಿದೆ ಅನ್ನುವಂಥ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಬರೋಬ್ಬರಿ ಎರಡು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ, ಸರ್ಕಾರ ಪೂರೈಸಿದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಳೆದು ತೂಗಿ ಮುಂಬರುವಂತಹ ಮೂರು ವರ್ಷದಲ್ಲೂ ಸಹ ಸರ್ಕಾರ ಸುಗಮವಾಗಿ ನಡಿಬೇಕು ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಅನಿವಾರ್ಯವಾಗಿದೆ. ಹಾಗಾಗಿ ಸೆಪ್ಟೆಂಬರ್ ಮಾಸಾಂತ್ಯದೊಳಗೆ ಸಚಿವ ಸಂಪುಟ ಪುನರ್ರಚನೆಯಾಗಿ ಹಿರಿಯ ಸಚಿವರನ್ನ ಕೈಬಿಟ್ಟು ಅವರಿಗೆ ಯಾವ ಆಧಾರದ ಮೇಲೆ ಕೈ ಬಿಡ್ತಾರೆ, ಈಗ ಏಕ್ದಮ್ ಸಚಿವ ಸಂಪುಟದಿಂದ ಕೆಳಗಿಳಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರೆ ಅವರನ್ನ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಹೈಕಮಾಂಡ್ ನಾಯಕರು ಯಾವ ರೀತಿಯಾಗಿ ಮಾಡ್ತಾರೆ, ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಅವರು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದು ಸಹ ಕಾದ್ ನೋಡ್ಬೇಕಾಗಿದೆ. ಹಿರಿಯ ಸಚಿವರಿಗೆ ಕೋಕೊಟ್ಟು ಹೊಸಬರಿಗೆ ಮಣೆ ಹಾಕುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವೆಲ್ಲ ಸವಾಲುಗಳನ್ನ ಎದುರಿಸುತ್ತೆ, ಆ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಯಾರೆಲ್ಲ ನಮ್ಮ Digital Astra ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿ ನಮ್ಮನ್ನ ಪ್ರೋತ್ಸಾಹಿಸಿ ಅಂತಾನೆ ಹೇಳ್ಬೋದು. ಧನ್ಯವಾದ.